Paresh Mesta ಸಾವಿನ ಪ್ರಕರಣವನ್ನ ಅವನ ತಂದೆ ಕಮಲಾಕರ್ ಮೇಸ್ತಾ ಅವರ ಭಾವನೆಯಂತೆ ಪುನರ್ ತನಿಖೆಗೆ ಆದೇಶ ಕೊಡುವಂತೆ ಗೃಹ ಮಂತ್ರಿಗಳು ಹಾಗೂ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವರನ್ನ ಭೇಟಿ ಮಾಡಿ ಮನವಿ ಮಾಡೋದಾಗಿ ಜಿಲ್ಲಾ ಉಸ್ತುವಾರಿ ಸಚಿವ ಕೋಟಾ ಶ್ರೀನಿವಾಸ್ ಪೂಜಾರಿ ಹೇಳಿದರು. ಹೊನ್ನಾವರ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸೋಮವಾರದಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗೃಹ ಮಂತ್ರಿಗಳ ಜೊತೆಗೆ ಈಗಾಗಲೇ ಮಾತನಾಡಿದ್ದೇನೆ. ಸಿಬಿಐ ಬಿ ರಿಪೋರ್ಟ್ ಹಾಕಿದ ವರದಿಯನ್ನ ತರಿಸಿಕೊಂಡು ಗೃಹ ಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು ಬಸವರಾಜ ಬೊಮ್ಮಾಯಿಯವರ ಜೊತೆ ಚರ್ಚೆ ಮಾಡಿ ಪುನರ್ ತನಿಖೆಗೆ ಮನವಿ ಮಾಡೋದಾಗಿ ತಿಳಿಸಿದರು. ಪರೇಶ್ ಮೇಸ್ತನ ತಂದೆಯ ಭಾವನೆಗಳಿರೋದು ತನ್ನ ಮಗನ ಸಾವು ಅಸಹಜವಾಗಿದೆ. ಸಾಕ್ಷ್ಯಾಧಾರಗಳು ಸಿಕ್ಕಿಲ್ಲವೆಂದಾಗ ಸಾವು ಸಹಜವಾಗುವುದಿಲ್ಲ. ಅದು ಹೇಗೆ ನಡೆದಿದೆ ಎಂಬ ಸಂಚನ್ನ ಭೇದಿಸಲಿಕ್ಕೆ ಈಗಿರುವ ಬಿ ರಿಪೋರ್ಟಿಗೆ ಬೇರೆ ಬೇರೆ ಕಾರಣಗಳಿರಬಹುದು. ಮರು ತನಿಖೆ ಮಾಡಬೇಕೆಂಬ ಭಾವನೆಗೆ ಅರ್ಥ ಇದೆ ಎಂದರು. ಇವತ್ತು ಪರೇಶ್ ಮೇಸ್ತನ ತಂದೆ ಕಮಲಾಕರ್ ಮೇಸ್ತರನ್ನ ಭೇಟಿಯಾಗಿದೆ. ಎರಡ್ ಸಾವಿರದ ಹದಿನೇಳು ಡಿಸೆಂಬರ್ ಎಂಟರಂದು ಹೊನ್ನಾವರದ ಶೆಟ್ಟಿಕೆರೆ ಸಮೀಪದಲ್ಲಿ ತನ್ನ ಮಗನ ಸಾವು ಸಂಭವಿಸಿತ್ತು. ನಾಲ್ಕು ತಿಂಗಳ ನಂತರ ಪ್ರಕರಣವನ್ನ ಸಿಬಿಐಗೆ ವಹಿಸಲಾಗಿತ್ತು. ಸಿಬಿಐ ಸಾಕ್ಷ್ಯಾಧಾರಗಳ ಕೊರತೆಯಿಂದ ಬಿ ರಿಪೋರ್ಟ್ ಸಲ್ಲಿಸಿದೆ. ಸಾಕ್ಷ್ಯಾಧಾರಗಳಿಲ್ಲ ಎನ್ನುವ ಮಾಹಿತಿ ಆಧಾರದಲ್ಲಿ ಸಿಬಿಐ ಬಿ ರಿಪೋರ್ಟ್ ಹಾಕಿದೆ ಎಂದು ಹೇಳಲಾಗಿದೆ. ತನ್ನ ಮಗನದು ಸಹಜವಾದ ಸಾವಲ್ಲ. ಡಿಸೆಂಬರ್ ಆರರಂದು ಅಲ್ಲಿ ನಡೆದಿರುವ ಘಟನೆಗಳು, ನಂತರ ನಡೆದ ಘಟನೆಗಳು, ಇತರರಿಗೆ ಆಗಿರುವ ಪೆಟ್ಟುಗಳು ಇವೆಲ್ಲವನ್ನ ಗಮನಿಸಿದಾಗ ತನ್ನ ಮಗನ ಸಾವು ಅಸಹಜ. ತನಿಖೆಯ ಸ್ವರೂಪಗಳು ಬದಲಾಗಬೇಕು, ತೀವ್ರ ಆಗ್ಬೇಕು. ತನ್ನ ಮಗನ ಸಾವಿನ ಪ್ರಕರಣವನ್ನ ಪುನರ್ ತನಿಖೆ ಮಾಡಲು ಸರ್ಕಾರ ಆದೇಶ ಕೊಡಬೇಕೆಂದು ಕಮಲಾಕರ್ ಮೇಸ್ತಾ ಅನಿಸಿಕೆ ವ್ಯಕ್ತಪಡಿಸಿದ್ದಾರೆ. ಅವರು ಹೇಳಿದಂತೆ ಮುಖ್ಯಮಂತ್ರಿಗಳ ಗಮನಕ್ಕೆ ತರುತ್ತೇನೆ ಮತ್ತು ಮರು ತನಿಖೆಗೆ ಮನವಿ ಮಾಡ್ತೇನೆ ಎಂದು ಅವರಿಗೆ ಹೇಳಿರೋದಾಗಿ ತಿಳಿಸಿದ್ರು. ಪರೇಶ್ ಮೇಸ್ತನ ತಂದೆ ಕಮಲಾಕರ್ ಮೇಸ್ತಾ ಮತ್ತು ಕುಟುಂಬದ ಜೊತೆ ಸರ್ಕಾರ, ತಮ್ಮ ಪಕ್ಷ ಇದೆ. ಅವರಿಗೆ ನ್ಯಾಯ ಕೊಡಿಸಲು ನಮ್ಮೆಲ್ಲ ಪ್ರಯತ್ನಗಳನ್ನು ಮಾಡ್ತೇವೆ ಎಂದರು. ಸಿಬಿಐಯೇ ಮರು ತನಿಖೆ ಮಾಡಬೇಕೇ ಅಥವಾ ಬೇರೆ ತನಿಖಾ ಸಂಸ್ಥೆ ಮಾಡಬೇಕೇ ಅನ್ನೋದನ್ನ ಮತ್ತಷ್ಟು ಪಾರದರ್ಶಕವಾಗಿ ಮತ್ತು ಪರಿಣಾಮಕಾರಿಯಾಗಿ ಮಾಡುವಂತೆ ವ್ಯವಸ್ಥೆಗಳನ್ನ ಮಾಡ್ತೇನೆ ಎಂದು ಕಮಲಾಕರ್ ಮೇಸ್ತರಿಗೆ ಹೇಳಿದ್ದೇನೆ. ಬೇರೆ ಪ್ರಕರಣಗಳಲ್ಲಿ ಸಿಬಿಐ ಮರು ತನಿಖೆ ಮಾಡಿದ ನಿದರ್ಶನಗಳಿವೆ. ಅಂತಹ ಪ್ರಕರಣಗಳಲ್ಲಿ ಅನ್ಯಾಯಕ್ಕೊಳಗಾದವರಿಗೆ ನ್ಯಾಯ ಸಿಕ್ಕಿದೆ ಎಂದರು. ಪರೇಶ್ ಮೇಸ್ತನ ತಂದೆಯ ಸ್ಥಾನದಲ್ಲಿ ನಿಂತುಕೊಂಡು ಕಾಂಗ್ರೆಸ್ಸಿನವರು ಯೋಚನೆ ಮಾಡಬೇಕು. ಪರೇಶ್ ಮೇಸ್ತನ ತಂದೆಯ ನೋವನ್ನ ಅರ್ಥ ಮಾಡಿಕೊಂಡು ಮಾತನಾಡಬೇಕೆಂದು ಮನವಿ ಮಾಡಿಕೊಳ್ತೇನೆ ಎಂದ ಅವರು, ಪರೇಶ್ ಮೇಸ್ತಾ ಸಾವು ಪುನರ್ ತನಿಖೆ ಮಾಡಬೇಕೆಂದು ಸರ್ಕಾರ ಯೋಚನೆ ಮಾಡಿದಾಗ ಕಾಂಗ್ರೆಸ್ಸಿನವರು ಬೇಡ ಅನ್ನುತ್ತಾರೇನೋ, ನನಗೆ ಗೊತ್ತಿಲ್ಲ ಎಂದು ಮಾಧ್ಯಮದವರ ಪ್ರಶ್ನೆಗೆ ಉತ್ತರಿಸಿದರು.
ಬಿ ರಿಪೋರ್ಟ್ ಆಗ್ತಾ ಇದೆ, ನಿಮ್ಮ ಸರ್ಕಾರದ ಮತ್ತು ನಿಮ್ಮ ನಿಲುವೇನು ಅಂತ ಹೇಳಿ ಕೇಳಿದ್ರು. ನಾನು ಅವರಿಗೆ, ನಾನು ಬೆಂಗಳೂರಲ್ಲಿದ್ದೇನೆ, ನಾನು ಊರಿಗೆ ಹೋದ ತಕ್ಷಣ ಪರೇಶ್ ಮೇಸ್ತನ ತಂದೆ ಕಮಲಾಕರ್ ಅವರು ನನ್ನ ಭೇಟಿಯಾಗಲಿಕ್ಕೆ ಅಭಿಪ್ರಾಯ ಹೇಳಿದ್ದಾರೆ. ಅವ್ರ ಜೊತೆ ಮಾತಾಡಿ ಅವರ ಭಾವನೆಗಳನ್ನು ಅರ್ಥ ಮಾಡಿಕೊಂಡು ಮುಂದೇನು ಮಾಡಬೇಕು ಅಂತ ಯೋಚನೆ ಮಾಡ್ತೀನಿ. ಇವತ್ತು ಹೊನ್ನಾವರಕ್ಕೆ ಬಂದಾಗ ಪರೇಶ್ ಮೇಸ್ತನ ತಂದೆ ಕಮಲಾಕರ್ ಮೇಸ್ತರವರನ್ನ ಭೇಟಿ ಆಗಿದೆ. ಅವರ ದುಗುಡ ಏನಂತ ಹೇಳಿದ್ರೆ, ಹಿಂದೆ ಸರ್ಕಾರ ಎರಡ್ ಸಾವಿರದ ಹದಿನೇಳು ಡಿಸೆಂಬರ್ ಎಂಟನೇ ತಾರೀಕು ಶೆಟ್ಟಿಕೆರೆ ಸಮೀಪದಲ್ಲಿ ನನ್ನ ಮಗನ ಈ ಪ್ರಕರಣವನ್ನ ಸಿಬಿಐ ವಹಿಸಲಾಗಿತ್ತು. ಇವತ್ತು ಸಿಬಿಐ ಸಾಕ್ಷ್ಯಾಧಾರದ ಕೊರತೆ ಇದೆ ಅನ್ನುವಂಥ ಮಾತನ್ನು ಹೇಳಿ ಬಿ ರಿಪೋರ್ಟ್ ಸಲ್ಲಿಸ್ತೇನೆ ಅನ್ನುವಂಥ ವರದಿ ನನಗೆ ತಿಳಿದು ಬಂತು. ಸಹಜವಾಗಿಯೇ ನನಗೆ ಇದರಿಂದ ಆತಂಕ ಏನಂತ ಹೇಳಿದ್ರೆ, ಸಾಕ್ಷ್ಯಾಧಾರಗಳಿಲ್ಲ ಅನ್ನುವ ಮಾಹಿತಿ ಆಧಾರದಲ್ಲಿ ಬಿ ರಿಪೋರ್ಟ್ ಹಾಕುತ್ತೆ ಸಿಬಿಐ ಅಂತ ಹೇಳಲಾಗುತ್ತೆ. ನನ್ನ ಮಗನ ಸಾವು ಅಸಹಜ ಅನ್ನೋದು ನನ್ನ ಭಾವನೆ, ಸಹಜವಾದ ಸಾವಲ್ಲ. ಅಲ್ಲಿ ನಡೆದಿರುವಂತಹ ಘಟನೆಗಳು, ಡಿಸೆಂಬರ್ ಆರನೇ ತಾರೀಕಿನಿಂದ ನಂತರ ನಡೆದಿರುವಂತಹ ಘಟನೆಗಳು, ಇತರರಿಗಾಗಿರುವಂತಹ ಪೆಟ್ಟುಗಳು, ಇವೆಲ್ಲವನ್ನು ಗಮನಿಸಿದಾಗ ನನ್ನ ಮಗನ ಸಾವು ಅಸಹಜ. ತನಿಖೆಯ ಸ್ವರೂಪಗಳು ಬದಲಾಗಬೇಕು ಮತ್ತು ತೀವ್ರ ಆಗಬೇಕು ಮತ್ತು ಪುನರಪಿ ನನ್ನ ಮಗನ ಈ ಪ್ರಕರಣವನ್ನು ತನಿಖೆ ಮಾಡಲಿಕ್ಕೆ ಸರ್ಕಾರ ಆದೇಶ ಕೊಡಬೇಕು ಅನ್ನುವಂಥ ಭಾವನೆಗಳನ್ನು ಅವರು ವ್ಯಕ್ತಪಡಿಸಿದ್ದಾರೆ. ಅದರ ಹಿನ್ನೆಲೆಯಲ್ಲಿ ಗೃಹಮಂತ್ರಿಗಳ ಜೊತೆಯಲ್ಲೂ ಕೂಡ ಮಾತಾಡಿದ್ದೇನೆ. ಮಾನ್ಯ ಮುಖ್ಯಮಂತ್ರಿಯವರಿಗೆ ಭೇಟಿ ಮಾಡಿ ಉತ್ತರ ಕನ್ನಡ ಜಿಲ್ಲೆಯ ಪರೇಶ್ ಮೇಸ್ತನ ಪ್ರಕರಣವನ್ನ ಪುನರ್ ತನಿಖೆ ಮಾಡಲಿಕ್ಕೆ ಆದೇಶ ಕೊಡಬೇಕು ಅನ್ನುವಂಥ ವಿನಂತಿಯನ್ನ ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ಪುನರ್ ತನಿಖೆಗೆ ಆದೇಶ ಕೊಡಬೇಕು ಅನ್ನುವಂಥ ಮನವಿಯನ್ನು ನಾನು ಮಾಡ್ತೇನೆ ಅನ್ನುವಂಥ ಮಾತನ್ನ ನಾನು ಪರೇಶ್ ಮೇಸ್ತನ ತಂದೆ ಕಮಲಾಕರ್ ಮೇಸ್ತ ಅವರಿಗೆ ಹೇಳಿದ್ದೇನೆ. ಈಗ ಏನ್ ಮಾಡಿದ್ದಾರೆ, ಬಿ ರಿಪೋರ್ಟ್ ಹಾಕಿದ್ದಾರೆ. ಸಾಕ್ಷಿ ಅನೇಕ ಪ್ರಕರಣಗಳಲ್ಲಿ ಸಿಬಿಐ ಪುನರ್ ತನಿಖೆ ಮಾಡಿದಂತಹ ಘಟನೆಗಳಿದೆ. ಅಂತಹ ಪ್ರಕರಣಗಳಲ್ಲಿ ಅನ್ಯಾಯಕ್ಕೊಳಗಾದವರಿಗೆ ನ್ಯಾಯ ಸಿಕ್ಕಿದೆ ಅನ್ನುವಂಥ ಘಟನೆಗಳು ಕೂಡ ನಡೆದಿದೆ. ಸಿಬಿಐ ಪುನರ್ ತನಿಖೆ ಮಾಡಬೇಕಾ ಅಥವಾ ಬೇರಾದ ರೂಪದಲ್ಲಿ ಮಾಡಬೇಕಾ ಅನ್ನೋದನ್ನ ಮತ್ತಷ್ಟು ಪಾರದರ್ಶಕವಾಗಿ ಮತ್ತಷ್ಟು ಪರಿಣಾಮಕಾರಿಯಾಗಿ ತನಿಖೆ ಮಾಡುವಂತ ವ್ಯವಸ್ಥೆಗಳನ್ನು ಮಾಡ್ತೇವೆ ಅನ್ನುವಂಥ ಮಾತನ್ನು ನಾನು ಅವರಿಗೆ ಹೇಳಿದ್ದೆ.
ಸುದ್ದಿಗೋಷ್ಠಿಯಲ್ಲಿ ಶಾಸಕ ದಿನಕರ್ ಶೆಟ್ಟಿ, ಶಾಸಕ ಸುನೀಲ್ ನಾಯ್ಕ್, ಎಂಎಲ್ಸಿ ಗಣಪತಿ ಉಳ್ವೇಕರ್, ಪಶ್ಚಿಮ ಘಟ್ಟ ಸಂರಕ್ಷಣಾ ಕಾರ್ಯಪಡೆ ಅಧ್ಯಕ್ಷ ಗೋವಿಂದ್ ನಾಯ್ಕ್, ಬಿಜೆಪಿ ಜಿಲ್ಲಾಧ್ಯಕ್ಷ ವೆಂಕಟೇಶ್ ನಾಯಕ್, ಮಾಧ್ಯಮ ವಕ್ತಾರ ನಾಗರಾಜ್ ನಾಯಕ್, ಹೊನ್ನಾವರ ಮಂಡಲಾಧ್ಯಕ್ಷ ರಾಜೇಶ್ ಭಂಡಾರಿ, ಮುಖಂಡರಾದ N S Hegde Karki, Shivaraj Mesta, Umesh Naik, M G Naik, Nagaraj Nayak, Vinod Naik Rayalkeri, M S Hegde Kannimane, Vijay Kamath, Manjunath Naik, Nagaraj Bhat, Subhash Harijana, Dattatreya Mesta, Bhagya Mesta, Lokesh Mesta, Suresh Harikanth ಮತ್ತಿತರರು ಉಪಸ್ಥಿತರಿದ್ದರು. ಪರೇಶ್ ಕುಟುಂಬಕ್ಕೆ ನೀಡಿದ ಹಣ ಕೂಡ ಬೇರೆಯವರು ಬಳಸಿಕೊಂಡಿದ್ದಾರೆ ಎನ್ನುವ ಪ್ರಶ್ನೆಗಳಿಗೆ ಉತ್ತರಿಸದ ಸಚಿವರು ಮರು ತನಿಖೆ ಬಗ್ಗೆಯಷ್ಟೇ ಹೇಳಿ ಸುಮ್ಮನಾದರು. ಕಾರವಾರ ತಹಶೀಲ್ದಾರ್ ಕಚೇರಿಯಲ್ಲಿ ಸೋಮವಾರ ಸಾರ್ವಜನಿಕರಿಂದ ಅಹವಾಲು ಸ್ವೀಕರಿಸಿದ ಕಾರವಾರ ಅಂಕೋಲಾ ವಿಧಾನಸಭಾ ಕ್ಷೇತ್ರದ ಶಾಸಕಿ ರೂಪಾಲಿ ನಾಯ್ಕ್ ಜನತೆ ಎದುರಿಸುತ್ತಿದ್ದ ಹಲವು ಸಮಸ್ಯೆಗಳಿಗೆ ಪರಿಹಾರ ಸೂಚಿಸಿದರು. ಪ್ರವಾಹದಿಂದ ಕುಸಿದ ಮನೆಯ ಸಮೀಕ್ಷೆ ವರದಿ ತಪ್ಪಾಗಿದೆ ಎನ್ನುವುದನ್ನು ಸಂತ್ರಸ್ತರು ಶಾಸಕರ ಗಮನಕ್ಕೆ ತಂದಾಗ ಪ್ರವಾಹಕ್ಕೆ ಸಿಲುಕಿ ಕುಸಿದ ಮನೆಗಳ ಸಮೀಕ್ಷೆ ನಡೆಸುವಾಗ ಸಂತ್ರಸ್ತರಿಗೆ ತೊಂದರೆಯಾಗದಂತೆ ನೋಡಿಕೊಳ್ಬೇಕು. ಸಂಪೂರ್ಣ ಮನೆ ಕುಸಿದ್ರೆ ಶೇಕಡಾ ನೂರರಷ್ಟು ಹಾನಿ ಎಂದೇ ನಮೂದಿಸಬೇಕು. ಸಂಪೂರ್ಣ ಮನೆ ಕುಸಿದಿದ್ದರೂ ಶೇಕಡಾ ಎಂಬತ್ತೇಳರಷ್ಟು ಮಾತ್ರ ಹಾನಿ ಎಂದು ನಮೂದಿಸಿದ ಅಧಿಕಾರಿಗಳ ಕ್ರಮಕ್ಕೆ ಅಸಮಾಧಾನ ವ್ಯಕ್ತಪಡಿಸಿ ಮನೆ ಕಳೆದುಕೊಂಡವರಿಗೆ ಸರ್ಕಾರ ಪರಿಹಾರ ನೀಡುತ್ತದೆ. ಆದರೆ ತಪ್ಪು ತಪ್ಪಾದ ವರದಿಯಿಂದ ಸಂತ್ರಸ್ತರು ಕಚೇರಿಗಳಿಗೆ ಅಲೆದಾಡುವಂತಾಗುತ್ತದೆ. ಯಾವುದೇ ಕಾರಣಕ್ಕೂ ಸಂತ್ರಸ್ತರಿಗೆ ತೊಂದರೆಯಾಗಬಾರದೆಂದು ಅಧಿಕಾರಿಗಳಿಗೆ ಶಾಸಕರು ತಾಕೀತು ಮಾಡಿದರು. ಕಾರವಾರ ನಗರದ ಮೂವತ್ತೊಂದು ವಾರ್ಡ್ಗಳ ತ್ಯಾಜ್ಯವನ್ನ ಶಿರವಾಡಕ್ಕೆ ತಂದು ಹಾಕೋದ್ರಿಂದ ಅಲ್ಲಿನ ಜನತೆ ಸಮಸ್ಯೆಗೀಡಾಗಿದ್ದಾರೆ. ಆದರೆ ಶಿರವಾಡ ಜನತೆಗೆ ಯಾವುದೇ ಕೊಡುಗೆ ನೀಡಿಲ್ಲ. ಶಿರವಾಡ ಅಭಿವೃದ್ಧಿಗಾಗಿ ವಿಶೇಷ ಅನುದಾನ ನೀಡುವಂತಾಗಬೇಕೆಂದು ಶಿರವಾಡದ ಜನತೆ ಗಮನಕ್ಕೆ ತಂದಾಗ ಶಿರವಾಡದಲ್ಲಿ ತ್ಯಾಜ್ಯ ವಿಲೇವಾರಿ ಘಟಕ, ಅತಿಕ್ರಮಣದಾರರ ಸಮಸ್ಯೆ ಸೇರಿದಂತೆ ಹಲವು ಸಮಸ್ಯೆಗಳಿವೆ. ಈ ಬಗ್ಗೆ ವಿಶೇಷ ಸಭೆ ಕರೆದು ಸಮಸ್ಯೆ ಬಗೆಹರಿಸುವುದಾಗಿ ರೂಪಾಲಿ ನಾಯ್ಕ್ ತಿಳಿಸಿದರು. ನಿವೇಶನ ರಹಿತರಿಗೆ ಮನೆ ನಿರ್ಮಾಣದ ಸಮಸ್ಯೆಯ ಬಗ್ಗೆ ಪ್ರತಿಕ್ರಿಯಿಸಿದ ಶಾಸಕರು, ಸರ್ಕಾರ ಮಟ್ಟದಲ್ಲಿ ಪ್ರಯತ್ನ ನಡೆಯುತ್ತಿದೆ, ಈ ಸಮಸ್ಯೆಯನ್ನ ಆದಷ್ಟು ಶೀಘ್ರದಲ್ಲಿ ಪರಿಹರಿಸಲಾಗುವುದು ಎಂದು ಭರವಸೆ ನೀಡಿದರು. ಗೋಟೆಗಾಳಿಯಲ್ಲಿ ಪಡಿತರಕ್ಕಾಗಿ ಜನರು ಹದಿನೈದು ಕಿಲೋಮೀಟರ್ ನಡೆಯುವಂತಾಗಿದೆ. ಒಂದು ವಾರದಲ್ಲಿ ಅಲ್ಲಿನ ಜನರಿಗೆ ಪಡಿತರ ವಿತರಣೆ ಆಗುವಂತೆ ಮಾಡಿ ಅಲೆದಾಟವನ್ನ ತಪ್ಪಿಸಬೇಕೆಂದು ಆದೇಶಿಸಿದ್ರು. ಪಡಿತರ ಚೀಟಿ ಸಮಸ್ಯೆ ಇದ್ದಲ್ಲಿ ಅದನ್ನ ಕೂಡಲೇ ಬಗೆಹರಿಸಬೇಕು. ಯಾವುದೇ ರೀತಿಯ ಆದಾಯ ಇಲ್ಲದವರಿಗೂ ಬಿಪಿಎಲ್ ಬದಲು ಎಪಿಎಲ್ ಕಾರ್ಡ್ ನೀಡಲಾಗಿದೆ. ಅಂತಹ ಪ್ರಕರಣ ಗಮನಿಸಿ ಅದನ್ನ ಬಗೆಹರಿಸಬೇಕೆಂದು ಸೂಚಿಸಿದ್ರು. ಎಎನ್ಎಂಗಳನ್ನ ಕಾಯಂ ಮಾಡದೇ ಇರೋದನ್ನ ಗಮನಕ್ಕೆ ತಂದಾಗ ಮಂಗಳವಾರ ಕಾರವಾರಕ್ಕೆ ಆಗಮಿಸಲಿರುವ ಆರೋಗ್ಯ ಸಚಿವರಲ್ಲಿ ಈ ಬಗ್ಗೆ ಮನವಿ ಮಾಡೋದಾಗಿ ಶಾಸಕರು ತಿಳಿಸಿದ್ರು. ಕಾರವಾರ ಅಂಕೋಲಾ ವಿಧಾನಸಭಾ ಕ್ಷೇತ್ರದ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ ಅಧಿಕಾರಿಗಳು ಜನರ ಬಳಿಗೆ ಹೋಗಿ ಕೆಲಸ ಮಾಡಬೇಕು. ಅಧಿಕಾರಿಗಳು ಲಭ್ಯ ಇರುವ ದಿನದ ಮಾಹಿತಿಯನ್ನ ಸಾರ್ವಜನಿಕರಿಗೆ ನೀಡಬೇಕು. ಮಾನವೀಯತೆಯ ನೆಲೆಯಲ್ಲಿ ಅಧಿಕಾರಿಗಳು ಕೆಲಸ ಮಾಡಬೇಕೆಂದು ರೂಪಾಲಿ ನಾಯ್ಕ್ ಸೂಚಿಸಿದರು.
ಇನ್ ಮುಂದೆ ಯಾರದೇ ಮನೆಯಲ್ಲಿ ಸರ್ವೆ ಮಾಡುವ ಹೊತ್ತಿಗೆ ಪೂರ್ಣ ಬಿದ್ದಿದೆ ಅಂದ್ರೆ ಪೂರ್ಣ ಮನೆ ಬಿದ್ದಿದೆ ಅಂತ ಸರ್ವೆ ಮಾಡಿ. ಅಲ್ಲಿ ಪರ್ಸೆಂಟೇಜ್ ಇರುವುದಿಲ್ಲ, ಅಲ್ಲಿ ಹಂಡ್ರೆಡ್ ಪರ್ಸೆಂಟೇಜ್ ಅಂತ ಬರುತ್ತೆ. ಈಗ ನಾ ಒಂದ್ ಹೇಳ್ತೇನೆ, ಒಂದು ಗೋಡೆ ಹೋಗಿದೆ, ಬಾಕಿ ಮನೆ ಎಲ್ಲ ಇದೆ, ನೀವು ಅದಕ್ಕೆ ಒಂದು ಪರ್ಸೆಂಟೇಜ್ ಕೊಡ್ತೀರಿ ಹೌದಲ್ಲ? ಅಂದ್ರೆ ಸೈಡ್ ಒಂದು ಗೋಡೆ ಇನ್ನೊಂದ್ಸಲ ನೀರ್ ತುಂಬಿದ್ಮೇಲೆ ನೀರ್ ಹೊರಗ್ ಬಂದ್ಮೇಲೆ ಆ ಮನೆ ಪೂರ್ಣ ಬಿದ್ದು ಹೋಗ್ತದೆ. ಅವಾಗ ಮಾಡ್ಲಿಕ್ಕೆ ಆಗುದಿಲ್ಲ. ಸರ್ವೆ ಇಮಿಡಿಯೇಟ್ ಕೇಳ್ತಾರೆ ಗವರ್ಮೆಂಟ್, ನೀವು ಸರ್ವೆ ಕೊಟ್ಟಿರ್ತೀರಿ. ಈ ರೀತಿಯಲ್ಲಿ ಮಾಡಿದ್ರೆ ಆಗುದಿಲ್ಲ. ನೀವು ಇದನ್ನ ಮತ್ತೊಂದ್ಸಲ ನಾಲ್ಕು ದಿವಸದಲ್ಲೇ ಮತ್ತೆ ಇದ್ ಮಾಡ್ಕೊಂಡು ತಗೊಳ್ಬೇಕು.
ಈ ಸಂದರ್ಭದಲ್ಲಿ ತಹಶೀಲ್ದಾರ್ ನಿಶ್ಚಲ್ ನೊರೋನಾ, ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಆನಂದ್ ಕುಮಾರ್ ಬಾಲಪ್ಪನವರ್, ಪೌರಾಯುಕ್ತ ಆರ್ಪಿ ನಾಯ್ಕ್, ಬಿಜೆಪಿ ನಗರ ಮಂಡಲ ಅಧ್ಯಕ್ಷ ನಾಗೇಶ್ ಕುರ್ಡೇಕರ್, ಗ್ರಾಮೀಣ ಮಂಡಲ ಅಧ್ಯಕ್ಷ ಸುಭಾಷ್ ಗುನ್ಗಿ ಮೊದಲಾದವರು ಉಪಸ್ಥಿತರಿದ್ದರು. ಧರ್ಮ ಜಲಾಶಯದಿಂದ ನಿರಾಶ್ರಿತರಾದ ರೈತರಿಗೆ ಸರ್ಕಾರ ನೀಡಿದ್ದ ಜಮೀನನ್ನ ಕೆಜಿಪಿ ಮಾಡಿಕೊಡುವಂತೆ ಒತ್ತಾಯಿಸಿ ಸೋಮವಾರ ನಾಗರಿಕ ಹೋರಾಟ ಸಮಿತಿ ಧರ್ಮ ಕಾಲೋನಿ ಮಳಗಿಯವರು ಮುಂಡಗೋಡ್ ಪಟ್ಟಣದಲ್ಲಿ ಪ್ರತಿಭಟನೆ ನಡೆಸಿ ತಹಶೀಲ್ದಾರರಿಗೆ ಮನವಿ ಸಲ್ಲಿಸಿದರು.
ಬೇಕೇ ಬೇಕು. ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಧರ್ಮಕಾಲಿ ಮನೆ ಜಾಗವನ್ನು ಪಟ್ಟ ಮಾಡಿಕೊಳ್ಳ ಸರ್ಕಾರಕ್ಕೆ.
ಮುಂಡಗೋಡ್ ತಾಲೂಕಿನ ಮಳಗಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಧರ್ಮ ಜಲಾಶಯವು ಆಗಿನ ಧಾರವಾಡ ಜಿಲ್ಲಾ ಹಾನಗಲ್ ತಾಲೂಕಿನ ಹೊಲಗಳಿಗೆ ನೀರಾವರಿ ಮಾಡಿಕೊಡುವ ಉದ್ದೇಶದಿಂದ ನಿರ್ಮಾಣ ಮಾಡಲಾಗಿತ್ತು. ಈ ನಿರ್ಮಾಣ ಕಾರ್ಯವು ಸಾವಿರದ ಒಂಬೈನೂರ ಐವತ್ತೇಳನೇ ಸಾಲಿನಲ್ಲಿ ಪ್ರಾರಂಭವಾಗಿ ಸಾವಿರದ ಒಂಬೈನೂರ ಅರವತ್ತೈದನೇ ಇಸ್ವಿಯಲ್ಲಿ ಅಂದಿನ ಮೈಸೂರು ರಾಜ್ಯದ ಮುಖ್ಯಮಂತ್ರಿಗಳು ಹಾಗೂ ಲೋಕೋಪಯೋಗಿ ಮಂತ್ರಿಗಳು ಅದ್ದೂರಿಯಾಗಿ ಉದ್ಘಾಟನೆ ಮಾಡಿದ್ರು. ಈ ಜಲಾಶಯದ ಯೋಜನೆಯಲ್ಲಿ ಜಮೀನು ಹಾಗೂ ಮನೆಗಳನ್ನ ಕಳೆದುಕೊಂಡ ರೈತರು ಸರ್ಕಾರ ಕೊಟ್ಟ ಅಲ್ಪ ಪರಿಹಾರ ಮತ್ತು ಸ್ವಲ್ಪ ಜಮೀನಿಗೆ ತೃಪ್ತಿಪಟ್ಟುಕೊಳ್ಳುವಂತಾಯಿತು. ಹಾಗೆಯೇ ನಿರ್ಗತಿಕರಾದ ರೈತರು ಹಾಗೂ ಇದೇ ರೈತರನ್ನ ನಂಬಿಕೊಂಡ ಕೃಷಿ ಕೂಲಿಕಾರರಿಗೆ ಧರ್ಮ ಜಲಾಶಯದ ಹತ್ತಿರವಿರುವ ಅರಣ್ಯ ಪ್ರದೇಶವನ್ನ ಕಡಿದು ಮನೆ ಕಟ್ಟಿಕೊಳ್ಳಲು ಜಾಗವನ್ನ, ಹಾಗೆಯೇ ರೈತರಿಗೆ ಜಮೀನನ್ನ ಕೊಟ್ಟಿತ್ತು. ಆದರೆ ಸರ್ಕಾರವು ಮನೆ ಭಾಗವನ್ನ ಹೊರತುಪಡಿಸಿ ಜಮೀನನ್ನ ಷರತ್ತುಬದ್ಧ ಮಂಜೂರಿ ಕೊಟ್ಟಿತು. ಸರ್ಕಾರ ಅರಣ್ಯ ಪ್ರದೇಶವನ್ನ ಡಿಸ್ಫಾರೆಸ್ಟ್ ಮಾಡಿ ಜಾಗದನ್ನಷ್ಟೇ ಕೊಟ್ಟಿದೆ ವಿನಃ ಮಂಜೂರು ಪತ್ರ ಕೊಡದೆ ದಾಖಲೆ ಪತ್ರದಲ್ಲಿ ಫಾರೆಸ್ಟ್ ಎಂದೇ ಉಳಿಯುವ ಹಾಗೆ ಮಾಡಿದೆ. ಸರ್ಕಾರದ ಈ ನಿರ್ಲಕ್ಷ್ಯತನದಿಂದ ಯಾವ ಸದುದ್ದೇಶಕ್ಕೆ ಮನೆ ಮಠ ಕಳೆದುಕೊಂಡ ರೈತರಿಗೆ ಹಾಗೂ ಕೃಷಿ ಕೂಲಿಕಾರರಿಗೆ ಮನೆ ಕಟ್ಟಿಕೊಳ್ಳುವ ಬ್ಯಾಂಕ್ಗಳು ಸಾಲ ಕೊಡದಂತಾಗಿದೆ. ರೈತರಿಗೆ ಕೊಟ್ಟ ಜಮೀನನ್ನ ಸರ್ಕಾರ ಕೆಜಿಪಿ ಮಾಡದೆ ರೈತರು ತಮ್ಮ ಹೊಲವನ್ನ ತಮ್ಮ ಕಾಲಾನಂತರ ತಮ್ಮ ವಾರಸುದಾರರಿಗೆ ವರ್ಗಾಯಿಸಲು ಸಾಧ್ಯವಾಗ್ತಿಲ್ಲ. ಈ ಎಲ್ಲಾ ವಿಷಯಗಳ ಬಗ್ಗೆ ಊರಿನ ಹಿರಿಯರು, ರೈತರು ಹಲವಾರು ಬಾರಿ ಹಲವು ದಶಕಗಳಿಂದ ಸರ್ಕಾರದ ಆಡಳಿತ ನಡೆಸುವ ಅಧಿಕಾರಿಗಳಿಗೂ ಹಾಗೂ ಜನಪ್ರತಿನಿಧಿಗಳಿಗೂ ಮನವಿ ಮಾಡಿದ್ರೂ ಸಮಸ್ಯೆ ಹಾಗೆಯೇ ಇದೆ. ಹೀಗಾಗಿ ಸಮಸ್ಯೆ ಬಗೆಹರಿಸುವಂತೆ ಪ್ರತಿಭಟನಾಕಾರರು ಮನವಿಯನ್ನ ಮಾಡಿದ್ರು. ಧರ್ಮ ಜಲಾಶಯದಿಂದ ಪ್ರತಿಭಟನಾಕಾರರು ನಾಲ್ಕು ಟ್ರ್ಯಾಕ್ಟರ್ ಮೂಲಕ ಲೋಕೋಪಯೋಗಿ ವಸತಿ ಗೃಹದಿಂದ ತಹಶೀಲ್ದಾರ್ ಕಚೇರಿವರೆಗೆ ಸರ್ಕಾರದ ವಿರುದ್ಧ ಘೋಷಣೆಯನ್ನ ಕೂಗಿ ಪ್ರತಿಭಟನೆ ನಡೆಸಿ ಗ್ರೇಡ್ ಟು ತಹಶೀಲ್ದಾರ್ ಜಿಬಿ ಭಟ್ರಿಗೆ ಮನವಿ ನೀಡಿದ್ರು. ಈ ಸಂದರ್ಭದಲ್ಲಿ ಗಣಪತಿ ಹೆಗಡೆ, ಜೀವನ್ ಚಕ್ರಸಾಲಿ, ವಿನಾಯಕ್ ನಾಯ್ಕ್, ಚಂದ್ರು ಹರಿಜನ, ದುರ್ಗಜ್ಜ ಪೂಜಾರ್, ಚೌಡವ್ವ ನಾಯ್ಕ್, ಈರಣ್ಣ, ಮನೋಜ್ ಮಳಗಿ, ಹನುಮಂತ ನಾಯ್ಕ್, ಲಲಿತಾ ನಾಯ್ಕ್ ಮತ್ತು ರಾಜು ನಾಯ್ಕ್ ಸೇರಿದಂತೆ ಮುಂತಾದವರು ಇದ್ದರು. ಸುತ್ತಲ ಜನಜೀವನದ ನರಳಿಕೆಯೇ ಕೇಳಿಬರುವಾಗ ಕಾರ್ಮಿಕ ಸಂಘಟನೆ ಸಿಐಟಿಯುನ ಸದಸ್ಯರ ನಾಯಕರ ಜವಾಬ್ದಾರಿ ಬಹಳ ಇದೆ. ಇಂದಿನ ಸರ್ಕಾರಗಳು ದೇಶದ ತಳಪಾಯ ನಿರ್ಲಕ್ಷಿಸಿದ ಧೋರಣೆ ವಿರುದ್ಧ ನಾವು ಸೌಹಾರ್ದ ಸಾಮರಸ್ಯದ ದೇಶ ಕಟ್ಟಬೇಕಿದೆ. ಕನಸುಗಳ ಹೊಸಕಿ ಹಾಕುವ ಉದ್ದೇಶ ವಿಫಲಗೊಳಿಸಿ ಚಳುವಳಿಯ ಮೂಲಕ ಗಳಿಸಿದ್ದನ್ನ ಉಳಿಸೋಣ ಎಂದು ಸಿಐಟಿಯು ರಾಜ್ಯ ಕಾರ್ಯದರ್ಶಿ ಯಮುನಾ ಗಾಂವ್ಕರ್ ಕರೆ ನೀಡಿದರು. ದಾಂಡೇಲಿಯಲ್ಲಿ ಎರಡು ದಿನಗಳ ಕಾಲ ಹಮ್ಮಿಕೊಂಡಿದ್ದ ಸಿಐಟಿಯು ಜಿಲ್ಲಾ ಸಮ್ಮೇಳನದ ಮುಕ್ತಾಯ ಸಮಾರಂಭದಲ್ಲಿ ಸಮಾರೋಪ ಮಾತುಗಳನ್ನಾಡಿದರು. ಸಿಐಟಿಯು ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮೀನಾಕ್ಷಿ ಸುಂದರಂ ಎರಡು ದಿನಗಳ ಕಾಲ ಉಪಸ್ಥಿತರಿದ್ದು ಅಗತ್ಯ ಮಾರ್ಗದರ್ಶನ ನೀಡಿ ಮಾತನಾಡುತ್ತಾ, ಜಿಲ್ಲೆಯಲ್ಲಿ ದುಡಿಯುವ ಜನರ ಧ್ವನಿಯಾದ ಸಿಐಟಿಯು ಸಂಘಟನೆಯನ್ನ ಗಟ್ಟಿಗೊಳಿಸಿ ಜಿಲ್ಲೆಯ ಕೋಮುವಾದಿಗಳ ಅಟ್ಟಹಾಸವನ್ನ ತಡೆಗಟ್ಟಲು ಮುಂದಾಗಬೇಕೆಂದು ಹೇಳಿ, ರಾಜ್ಯದ ರಾಜಧಾನಿಯಲ್ಲಿ ಜನವರಿಯಲ್ಲಿ ನಡೆಯಲಿರುವ ಸಿಐಟಿಯು ರಾಷ್ಟ್ರ ಸಮ್ಮೇಳನದ ಅಂಗವಾಗಿ ರಾಷ್ಟ್ರ ಸಮ್ಮೇಳನದ ಲಾಂಛನವನ್ನ ಬಿಡುಗಡೆ ಮಾಡಿದ್ರು. ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸಿಆರ್ ಶಾನ್ಬಾಗ್ ಕಳೆದ ಮೂರು ವರ್ಷಗಳ ಕಾಲ ನಡೆಸಿದ ಹೋರಾಟಗಳು, ಚಟುವಟಿಕೆಗಳು ಮತ್ತು ಮುಂದಿನ ಕರ್ತವ್ಯಗಳ ಬಗ್ಗೆ ಕರಡು ವರದಿ ಮಂಡಿಸಿದ್ರು.
ಸಮ್ಮೇಳನದಲ್ಲಿ ಪ್ರಮುಖರಾದ ಇಪ್ಪತ್ತೈದು ನಿರ್ಣಯಗಳನ್ನು ಮಂಡಿಸಲಾಯಿತು. H B Nayak, Vittal Renake, Anand, D Samson, Manjula Kankonkar, Manjunath Gowda, Komala, Gauri Marathi, Tresha, Mutta Pujari ಮುಂತಾದವರು ನಿರ್ಣಯ ಮಂಡಿಸಿದ್ರು. ತಿಲಕ್ ಗೌಡ, ಜಗದೀಶ್ ನಾಯ್ಕ್, ಜಯಶ್ರೀ ಹಿರೇಕರ್, ಮೋಹಿನಿ ನಮ್ಸೇಕರ್, ಭವರ್ ಸಿಂಗ್ ಅಧ್ಯಕ್ಷೀಯ ಮಂಡಳಿ ಕಲಾಪ ನಡೆಸಿಕೊಟ್ರು. ಸಿಐಟಿಯು ರಾಜ್ಯ ಸಮ್ಮೇಳನಕ್ಕೆ ಜಿಲ್ಲೆಯ ಎಲ್ಲ ಕಾರ್ಮಿಕ ವಿಭಾಗಗಳನ್ನು ಪ್ರತಿನಿಧಿಸುವಂತೆ ಹದಿಮೂರು ಪ್ರತಿನಿಧಿಗಳ ಆಯ್ಕೆ ನಡೆಯಿತು. ಸಿಐಟಿಯು ಉತ್ತರ ಕನ್ನಡ ಜಿಲ್ಲಾ ಹತ್ತನೇ ಸಮ್ಮೇಳನದಲ್ಲಿ ಸಿಐಟಿಯುನ ನೂತನ ಪದಾಧಿಕಾರಿಗಳ ಆಯ್ಕೆ ಮಾಡಲಾಯಿತು. ತಿಲಕ್ ಗೌಡ ಅಧ್ಯಕ್ಷರಾಗಿ, ಸಿಆರ್ ಶಾನ್ಬಾಗ್ ಪ್ರಧಾನ ಕಾರ್ಯದರ್ಶಿಯಾಗಿ, ನಾಗಪ್ಪ ನಾಯ್ಕ್ ಖಜಾಂಚಿಯಾಗಿ ಆಯ್ಕೆಯಾದರು. ಉಪಾಧ್ಯಕ್ಷರಾದ ಹರೀಶ್ ನಾಯ್ಕ್, ಯಮುನಾ ಗಾಂವ್ಕರ್, ಶಾಂತರಾಮ್ ನಾಯಕ್, ಜಯಶ್ರೀ ಹಿರೇಕರ್, ಜಗದೀಶ್ ನಾಯ್ಕ್, ಕೃಷ್ಣ ಭಟ್ ಆಯ್ಕೆಯಾದರು. ಕಾರ್ಯದರ್ಶಿಗಳಾಗಿ ಸಲೀಂ ಸೈಯದ್, ತಿಮ್ಮಪ್ಪ ಗೌಡ, ಗಂಗಾ ನಾಯ್ಕ್, ಗೀತಾ ನಾಯ್ಕ್, ವಿದ್ಯಾ ವೈದ್ಯ, ಲಲಿತಾ ಹೆಗ್ಡೆ, ಡಿ ಸ್ಯಾಮ್ಸನ್, ಮುತ್ತಾ ಪೂಜಾರಿ, ಭವರ್ ಸಿಂಗ್ ಆಯ್ಕೆಯಾದರು. ಎಲ್ಲಾ ಸಂಯೋಜಿತ ಸಂಘಗಳಿಂದ ಜಿಲ್ಲಾ ಸಮಿತಿಗೆ ನಲವತ್ತೆರಡು ಜನ ಆಯ್ಕೆಯಾದರು. Rajalakshmi Jewellers, gold jewellery nine one six B I S hallmarked, natural diamond jewellery, natural gemstones. Akarsha Fashion Jewellery, silver jewellery and articles, purity ninety-two point five and hundred percent, one gram and imitation jewellery. Get luxury and premium jewellery only at Rajalakshmi Jewellers. Akarsha Fabrics, all range of sarees, specially for body shaping belt. Get exciting offers on this Diwali.
Bhuvana ladies beauty parlour and fish spa, Coutinho Road, Karwar. Specialist in all type of skin care, hair care, makeup and mehndi work. ಪ್ರತಿಯೊಬ್ಬ ಮಹಿಳೆಯರಿಗೆ ತಾವು ಸುಂದರವಾಗಿ ಕಾಣಬೇಕು ಎಂಬ ಆಸೆ ಇದ್ದೇ ಇರುತ್ತದೆ. ನಿಮ್ಮ ಸುಂದರ ಕನಸಿಗೆ ಸೌಂದರ್ಯದ ಟಚ್ ನೀಡಲು Bhuvana ladies beauty parlour and fish ಸ್ಪಾಗೆ ಭೇಟಿ ನೀಡಿ. ನಮ್ಮಲ್ಲಿ facial, bleach, wax, manicure, pedicure, hand cleanup, fish spa, hair spa, hair smoothing, full body bleach, full body wax, bridal makeup, non bridal makeup, bridal ಪ್ಯಾಕೇಜ್ಗಳನ್ನು ಮಾಡಿಕೊಡಲಾಗುವುದು. ಹೇರ್ ಕೇರ್, ಸ್ಕಿನ್ ಕೇರ್ ಮತ್ತು ಮೇಕಪ್ನಲ್ಲಿ ಅನುಭವಿ ಪರಿಣಿತರಿಂದ ವೃತ್ತಿಪರ ಸೇವೆ. ಒಮ್ಮೆ ಭೇಟಿ ನೀಡಿ ನಿಮ್ಮ ಕನಸಿನ ಸೌಂದರ್ಯ ಸಾಕಾರಗೊಳಿಸಿಕೊಳ್ಳಿ.
K S R T C bus stand ಸಮೀಪ, ಕುಟಿನೋ ರೋಡ್, ಕಾರವಾರ. ಮೊಬೈಲ್ ಸಂಖ್ಯೆ double nine seven two seven six four double six two.
V V Shirodkar Jewellers, diamond, gold, silver, biggest jewellery showroom in Karwar. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ V V Shirodkar and Sons, Salmin Arcade, Green Street, Karwar.
ಆತ್ಮೀಯರೇ, ನೀವು ಮನೆ ಕಟ್ಟಲು ಬಯಸುತ್ತಿದ್ದೀರಾ? ಸ್ಥಳವನ್ನ ಹುಡುಕುತ್ತಿದ್ದೀರಾ?
ನಿಮ್ಮ ಹಾಗೂ ನಿಮ್ಮ ಮಕ್ಕಳ ಸುಂದರ ಉಜ್ವಲ ಭವಿಷ್ಯಕ್ಕಾಗಿ
ರೋಸ್ಮೇರಿ ಡೆವಲಪರ್ಸ್ ರವರು ಭಟ್ಕಳ್ ತಾಲೂಕಿನ ಸರ್ಪನ್ಕಟ್ಟೆ,
ರಾಷ್ಟ್ರೀಯ ಹೆದ್ದಾರಿಯಿಂದ ಒಂದೂವರೆ ಕಿಲೋಮೀಟರ್ ಅಂತರದಲ್ಲಿ
ಹುಯಿಲ್ಮುಡಿ ರಸ್ತೆ ಅಥವಾ ಹಾಡಿನ್ ರೋಡ್.
ಈ ಭಾಗದಲ್ಲಿ ಸ್ವಚ್ಛಂದವಾಗಿ ನಿರ್ಮಿಸಿರುವ ಸೈಟ್ಗಳು ಮಾರಾಟಕ್ಕಿವೆ.
ಮೂರು ಗುಂಟೆಯಿಂದ ಶುರುವಾಗುವ ಈ ಸೈಟ್ಗಳಲ್ಲಿ ಅತ್ಯುತ್ತಮ ಸೌಲಭ್ಯಗಳು ಲಭ್ಯ.
ಇಪ್ಪತ್ತು ಫೀಟ್ ಅಥವಾ ಆರು ಮೀಟರ್ ಅಗಲವಾದ ರಸ್ತೆ ಹೊಂದಿರುವ ಎರಡು ಎಕರೆ ಜಾಗದಲ್ಲಿ ಸುಸಜ್ಜಿತವಾಗಿ ನಿರ್ಮಿಸಿರುವ ಸೈಟ್ಗಳು.
ತನ್ನ ಸುತ್ತಮುತ್ತಲಿನ ಪರಿಧಿಯ ಒಳಗೆ ಧಾರ್ಮಿಕ ಸ್ಥಳ, ಶಾಲಾ ಕಾಲೇಜುಗಳು, ಪಟ್ಟಣ, ಪ್ರವಾಸಿ ತಾಣ ಹಾಗೂ ಉತ್ತಮವಾದ ವಾತಾವರಣ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ನಾಲ್ಕು ನಾಲ್ಕು ಎಂಟು ಏಳು ಐದು ಆರು ಸೊನ್ನೆ ನಾಲ್ಕು ಒಂಬತ್ತು.
Pain clinic ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, I V D P, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact zero eight three eight two triple two triple two. Mobile number nine seven four zero eight zero nine two nine five. For visit G eight Suman Lakshmi Enclave near Nagamangala Hridayalaya, Kajubag, Karwar. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ Mixer, grinder, fan, cooker, tawa, flask, micro ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.